ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಕರ ರಾಶಿರವರಿಗೆ ಶನಿಯ ಸಾಡೆ ಸಾತಿಯ ಮುಕ್ತಾಯದ ಸಮಯ ಬಂದಿದೆ. ನೀವು ಈ ಏಳೂವರೆ ವರ್ಷದಲ್ಲಿ ಕಳೆದುಕೊಂಡಿದ್ದಾದ್ರೂ ಏನು ಹಾಗೂ ಮುಂದೆ ಬರುವಂತಹ ಏಳೂವರೆ ವರ್ಷದಲ್ಲಿ ನೀವು ಏನೆಲ್ಲ ಪಡೆದುಕೊಳ್ತೀರಿ ಎನ್ನುವಂತಹ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡಲಿದ್ದೇನೆ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಕರ ರಾಶಿರವರು ನೀವು ಈ ಏಳೂವರೆ ವರ್ಷದಲ್ಲಿ ಕಳೆದುಕೊಂಡಿದ್ದನ್ನ ಮುಂದಿನ ಏಳೂವರೆ ವರ್ಷದಲ್ಲಿ ಶನಿದೇವ ಬಡ್ಡಿ ಸಮೇತ ವಾಪಸ್ ಕೊಟ್ಟೆ ಕೊಡ್ತಾರೆ. ಎರಡ್ ಸಾವಿರದ ಇಪ್ಪತ್ತ ಐದನೇ ವರ್ಷಕ್ಕಾಗಿ ಪ್ರತಿಯೊಬ್ಬ ಮಕರ ರಾಶಿಯವರು ಬಕಪಕ್ಷಿಗಳಂತೆ ಕಾಯುತ್ತಾ ಕುಳಿತಿದ್ರು. ಜನವರಿ ಇಪ್ಪತ್ತ ಆರು ಜನವರಿ ಎರಡ್ ಸಾವಿರದ ಹದಿನೇಳಕ್ಕೆ ಮಕರ ರಾಶಿರವರಿಗೆ ಶನಿಯ ಸಾಡೆ ಸಾತಿ ಪ್ರಾರಂಭವಾಗಿದ್ದು, ಎರಡ್ ಸಾವಿರದ ಹದಿನೇಳರಿಂದ ಮಕರ ರಾಶಿರವರಿಗೆ ಶನಿದೇವ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಅನಿರೀಕ್ಷಿತ ಘಟನೆಗಳನ್ನ ಹಾಗೂ ಪರಿಣಾಮಗಳನ್ನ ನೀವು ಕನಸಿನಲ್ಲೂ ಊಹಿಸದಿರುವಂತಹ ಕಷ್ಟಗಳನ್ನ ಹಾಗೂ ನಷ್ಟಗಳನ್ನ ಕೊಟ್ಟಿದ್ದಾರೆ. ಸಾಡೆ ಸಾತಿ ಪ್ರಾರಂಭವಾದಾಗ ಮೊದಲಿಗೆ ನಿಮ್ಮ ಹಣಕಾಸಿನ ಮೇಲೆ ಪೆಟ್ಟು ಬಿದ್ದಿತ್ತು. ಎರಡ್ ಸಾವಿರದ ಹದಿನೇಳರ ಜನವರಿ ತಿಂಗಳಿನಿಂದ ಅನಾವಶ್ಯಕ ಖರ್ಚುಗಳು ಹೆಚ್ಚಾಗಿತ್ತು. ನಿಮ್ಮ ಜೀವನದಲ್ಲಿ ನಿಮ್ಮ ಆರೋಗ್ಯಕ್ಕಾಗಿ ಹೆಚ್ಚು ಹಣವನ್ನ ಖರ್ಚು ಮಾಡಿರ್ತೀರಾ ಅಥವಾ ನಿಮ್ಮ ಕುಟುಂಬದವರ ಆರೋಗ್ಯದ ವಿಚಾರವಾಗಿ ಹಣದ ಖರ್ಚು ಮಾಡಿರ್ತೀರಾ. ಶೇರ್ ಮಾರುಕಟ್ಟೆಯಲ್ಲಿ ಅಥವಾ ಸ್ಟಾಕ್ ಮಾರ್ಕೆಟ್ಗಳಲ್ಲಿ ಹೂಡಿಕೆ ಮಾಡಿ ಹಣವನ್ನ ಕಳೆದುಕೊಂಡಿರ್ತೀರಾ. ಬಿಸ್ನೆಸ್ ಮಾಡಲು ಹೋಗಿ ಕೈ ಸುಟ್ಟುಕೊಂಡು ಹೆಚ್ಚಿನ ಸಾಲಕ್ಕೆ ಸಿಲುಕಿಕೊಂಡಿರ್ತೀರಾ. ಸಾಡೆ ಸಾತಿಯ ಸಮಯಕ್ಕೂ ಮುಂಚೆ ಚೆನ್ನಾಗಿ ನಡೆಯುತ್ತಿದ್ದಂತಹ ನಿಮ್ಮ ಬಿಸ್ನೆಸ್ಗಳು ಎರಡ್ ಸಾವಿರದ ಹದಿನೇಳರ ನಂತರ ತುಂಬಾ ಲಾಸ್ ಆಗಿ ನಷ್ಟ ಅನುಭವಿಸಿದ್ದೀರಿ. ಸಾಡೆ ಸಾತಿಯ ಸಮಯದಲ್ಲಿ ನಿಮ್ಮ ಹಣಕಾಸಿನ ಪರಿಸ್ಥಿತಿಗಳು ತುಂಬಾ ಹದಗೆಟ್ಟಿರುತ್ತದೆ. ಎರಡನೆಯದಾಗಿ, ಸಾಡೆ ಸಾತಿಯ ಸಂದರ್ಭದಲ್ಲಿ ನಿಮ್ಮ ಕೆಲಸ ಹಾಗೂ ವ್ಯಾಪಾರದ ಮೇಲೆ ಕೆಟ್ಟ ಪರಿಣಾಮ ಬೀರಿತ್ತು. ಚೆನ್ನಾಗಿ ನಡೆಯುತ್ತಿದ್ದಂತಹ ಬಿಸ್ನೆಸ್ಗಳು ಸಡನ್ ಆಗಿ ವ್ಯಾಪಾರ ಕಡಿಮೆಯಾಗಿತ್ತು. ಯಾರ ಜನ್ಮ ಕುಂಡಲಿಯಲ್ಲಿ ಶನಿಗ್ರಹ ಆರು ಮತ್ತು ಎಂಟು ಹಾಗೂ ಹನ್ನೆರಡನೇ ಭಾವದಲ್ಲಿ ಸ್ಥಿತವಾಗಿರುತ್ತದೆಯೋ ಅಂತಹವರ ಬಿಸ್ನೆಸ್ಗಳು ಲಾಸ್ ಆಗಿ ಅಂಗಡಿ ಹಾಗೂ ಮನೆಗಳನ್ನ ಮಾರುವಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಸಿಲುಕಿ ಹಾಕಿಕೊಳ್ತಾರೆ. ಕೆಲಸ ಮಾಡುವವರು ಕಾರಣನೇ ಇಲ್ಲದೆ ಜಾಬ್ಗಳನ್ನ ಕಳೆದುಕೊಂಡಿರ್ತೀರಾ. ನೀವು ಒಳ್ಳೆಯ ಕಂಪನಿ, ಬೆಸ್ಟ್ ಪ್ಯಾಕೇಜ್ ಅಂದುಕೊಂಡು ಹೋದಂತಹ ಕಂಪನಿಯಲ್ಲಿ ಲಾಭಗಳಿಲ್ಲದೆ ನಿಮ್ಮ ಕೆಲಸದ ಮೇಲೂ ಅದರ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರುತ್ತದೆ. ಮೂರನೇದಾಗಿ, ಶನಿಯ ಸಾಡೆಸಾತಿಯ ಸಮಯದಲ್ಲಿ ನಿಮ್ಮ ಸಂಬಂಧಗಳಲ್ಲಿ, ವೈವಾಹಿಕ ಜೀವನದಲ್ಲಿ ನಿಮ್ಮ ಮನಸ್ಸಿಗೆ ಹತ್ತಿರವಾಗಿರುವವರು ನಿಮ್ಮಿಂದ ದೂರ ಆಗಿರ್ತಾರೆ. ನೀವು ನಂಬಿದಂತಹ ನಿಮ್ಮವರಿಂದಲೇ ಬಹಳ ದುಃಖ, ಕಷ್ಟ, ಸಂಕಷ್ಟಗಳನ್ನ ಅನುಭವಿಸಿ ಮನಸ್ಸಿನ ನೆಮ್ಮದಿ, ಶಾಂತಿಯನ್ನ ಕಳೆದುಕೊಂಡಿರ್ತೀರಾ. ನಿಮ್ಮ ಪ್ರೇಮ ನಿಮ್ಮಿಂದ ದೂರ ಆಗಿರುತ್ತದೆ. ಇಷ್ಟೆಲ್ಲಾ ಕಷ್ಟಗಳಿಂದ ಮತ್ತೆ ಎದ್ದು ನಿಲ್ಲುವ ಪ್ರಯತ್ನವನ್ನ ಮಾಡಿರ್ತೀರಾ. ಆದ್ರೂ ನಿಮ್ಮ ಜೀವನದಲ್ಲಿ ಒಂದು ಹತಾಶೆಯ ನಿರಾಶೆ ಇದ್ದೇ ಇರುತ್ತದೆ. ನಿಮ್ಮ ಕರ್ಮಗಳಿಗೆ ಅನುಗುಣವಾಗಿ ನಿಮಗೆ ಪ್ರತಿಫಲಗಳನ್ನ ಶನಿದೇವ ಕೊಟ್ಟಿರ್ತಾರೆ. ಮಾರ್ಚ್ ಇಪ್ಪತ್ತ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ಐದನೇ ಈ ವರ್ಷದಲ್ಲಿ ಶನಿಯ ಸಾಡೆ ಸಾತಿಯು ಸಂಪೂರ್ಣವಾಗಿ ಮುಕ್ತಾಯವಾಗಲಿದೆ. ಮಕರ ರಾಶಿರವರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಹ ಸಮಯ ಬಹಳ ಹತ್ತಿರದಲ್ಲೇ ಸಮೀಪಿಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ನಂತರ ನಿಮ್ಮ ತಲೆಯ ಮೇಲೆ ಇದ್ದಂತಹ ಒಂದು ದೊಡ್ಡ ಕಲ್ಲು ಬಂಡೆಯಂತಹ ಭಾರವನ್ನ ಕೆಳಗಿಳಿಸಿ ಬಹಳ ನೆಮ್ಮದಿಯಾಗಿರ್ತೀರಿ. ಶನಿದೇವ ನಿಮ್ಮ ಕಣ್ಣೀರಿನ ಕಷ್ಟಗಳನ್ನ ನಿವಾರಣೆ ಮಾಡಲಿದ್ದಾರೆ. ಮಕರ ರಾಶಿರವರು ಎರಡ್ ಸಾವಿರದ ಇಪ್ಪತ್ತ ಐದು ಮಾರ್ಚ್ ತಿಂಗಳ ನಂತರ ನಿಮ್ಮ ಡಿಪ್ರೆಷನ್, ಟೆನ್ಷನ್ಗಳೆಲ್ಲ ಸಂಪೂರ್ಣವಾಗಿ ದೂರವಾಗುತ್ತವೆ. ಮಾರ್ಚ್ ತಿಂಗಳ ನಂತರ ಶನಿದೇವ ಯಾವ ರೀತಿಯ ಪರಿವರ್ತನೆಗಳನ್ನ ಕೊಡಲಿದ್ದಾರೆ ಎಂದು ನಿಮ್ಮ ಜೀವನದಲ್ಲಿ ನೋಡೋದಾದ್ರೆ, ಮೊದಲನೆಯದಾಗಿ ಹಣಕಾಸಿನ ವಿಚಾರದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರ್ತೀರಾ. ನೀವು ಹಣಕ್ಕೋಸ್ಕರ ಬಹಳ ಕಷ್ಟಪಟ್ಟಿರ್ತೀರಾ. ನಿಮ್ಮ ಹಣ ಹಣಕಾಸಿನ ಪರಿಸ್ಥಿತಿಗಳು ಉತ್ತಮಗೊಳ್ಳುತ್ತದೆ. ವ್ಯಾಪಾರಿಗಳಿಗೆ ನಿಮ್ಮ ವ್ಯಾಪಾರದಲ್ಲಿ ಅತ್ಯಧಿಕ ಲಾಭ ಗಳಿಸ್ತೀರಾ. ಜಾಬ್ ಮಾಡುತ್ತಿರುವವರಿಗೆ ನಿಮ್ಮ ಕೆಲಸದಲ್ಲಿ ಸ್ಯಾಲರಿ ಹೆಚ್ಚಾಗುವ ಯೋಗವಿದೆ. ಕೆಲಸ ಇಲ್ಲದವರಿಗೆ ಹೊಸ ಹೊಸ ಕೆಲಸಗಳು ಸಿಗುತ್ತವೆ. ನಿಮ್ಮ ಕೆಲಸದಲ್ಲಿ ಇರುವಂತಹ ಟೆನ್ಷನ್ಗಳು ಕಡಿಮೆಯಾಗುತ್ತವೆ. ನಿಮ್ಮ ಆರೋಗ್ಯದಲ್ಲಿ ಹಾಗೂ ನಿಮ್ಮ ಕುಟುಂಬದವರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬರುವುದರ ಜೊತೆಗೆ ಅನಾರೋಗ್ಯಕ್ಕಾಗಿ ನೀವು ಮಾಡ್ತಿದ್ದಂತಹ ಅನಾವಶ್ಯಕ ಖರ್ಚುಗಳು ಕಡಿಮೆಯಾಗಿ ಹಣದ ಉಳಿತಾಯ ಮಾಡ್ತೀರಿ. ಸಾಡೆ ಸಾತಿಯ ಸಂದರ್ಭದಲ್ಲಿ ಮಾಡಿದಂತಹ ಸಾಲಗಳನ್ನ ಮುಂಬರುವಂತಹ ಏಳುವರೆ ವರ್ಷಗಳಲ್ಲಿ ಸಂಪೂರ್ಣವಾಗಿ ತೀರಿಸ್ತೀರಾ. ಮನೆ ಕಳೆದುಕೊಂಡವರು ಅಂದ್ರೆ ಸಾಡೆ ಸಾತಿಯ ಸಂದರ್ಭದಲ್ಲಿ ಮನೆಯ ಆಸ್ತಿಯನ್ನ ಮಾರಿದವರು ಮುಂದಿನ ಏಳುವರೆ ವರ್ಷದಲ್ಲಿ ಹೊಸ ಮನೆಯನ್ನ ಕಟ್ಟುವಂತಹ ಯೋಗವಿದೆ. ಹೊಸ ವಾಹನವನ್ನ ಖರೀದಿ ಮಾಡ್ತೀರಿ. ನಿಮ್ಮಿಂದ ದೂರ ಆಗಿರುವಂತಹ ನಿಮ್ಮ ಸ್ನೇಹಿತರು, ಸಂಬಂಧಿಕರು, ನಿಮ್ಮ ಪ್ರೇಮಿ, ಅಣ್ಣ, ತಮ್ಮ, ಅಕ್ಕ, ತಂಗಿ ಪ್ರತಿಯೊಬ್ಬರು ನಿಮ್ಮನ್ನ ಹುಡುಕಿಕೊಂಡು ಬರ್ತಾರೆ. ನಿಮ್ಮ ದಾಂಪತ್ಯ ಜೀವನದಲ್ಲಿ ಇದ್ದಂತಹ ಕಲಹಗಳು, ವಿರಸಗಳು, ವೈಮನಸ್ಸುಗಳು ಎಲ್ಲವೂ ಕಡಿಮೆಯಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಸುಮಧುರವಾದಂತಹ ಪ್ರೀತಿ, ಬಾಂಧವ್ಯ, ಅನ್ಯೋನ್ಯತೆಯನ್ನ ಕಾಣ್ತೀರಿ. ನೀವು ಕಳೆದುಕೊಂಡಂತಹ ಪ್ರೀತಿ ಬಾಂಧವ್ಯ ಮತ್ತೆ ನಿಮ್ಮ ಜೀವನದಲ್ಲಿ ತಂಗಾಳಿಯಂತೆ ನಿಮ್ಮ ಮನಸ್ಸಿಗೆ ಹಿತವನ್ನ ಕೊಡುತ್ತದೆ. ನಿಮ್ಮ ಪ್ರೀತಿ, ಪ್ರೇಮ, ಮನೆ, ವಾಹನ ಎಲ್ಲವೂ ನಿಮ್ಮ ಜೀವನದಲ್ಲಿ ವಾಪಸ್ ಬಂದ ಮೇಲೆ ಆಟೋಮೆಟಿಕ್ ಆಗಿ ನಿಮ್ಮ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಸಮಾಧಾನ ಎಲ್ಲವೂ ಸಿಗುತ್ತದೆ. ಮಾರ್ಚ್ ತಿಂಗಳ ನಂತರ ದೂರ ಪ್ರಯಾಣಗಳನ್ನ ಮಾಡ್ತೀರಾ, ಅಂದ್ರೆ ಫಾರಿನ್ ಟ್ರಿಪ್ಗಳನ್ನ ಮಾಡುವಂತಹ ಯೋಗವಿದೆ. ನಿಮ್ಮ ಆನ್ಲೈನ್ ಡಿಜಿಟಲ್ ಕಾರ್ಯಕ್ಷೇತ್ರದಲ್ಲಿ ಬಹಳ ಆಕ್ಟಿವ್ ಆಗಿರ್ತೀರಾ.
ಮಕರ ರಾಶಿರವರು ಯಾವಾಗಲೂ ನನ್ನನ್ನ ಕೇಳುವಂತಹ ಪ್ರಶ್ನೆ ಏನಂದ್ರೆ, ಮೇಡಮ್ ನಾವು ಮಾರ್ಕೆಟಿಂಗ್ ಮಾಡಬಹುದಾ, ಆನ್ಲೈನ್ ನಲ್ಲಿ ಇನ್ವೆಸ್ಟ್ ಮಾಡಬಹುದಾ ಎಂದು ಹೀಗೆ ತುಂಬಾ ಪ್ರಶ್ನೆಗಳನ್ನ ಕೇಳಿದ್ದೀರಿ. ಪರ್ಸನಲ್ ಕನ್ಸಲ್ಟೇಷನ್ ಅಲ್ಲಿಯೂ ಮಕರ ರಾಶಿರವರು ನನ್ನ ಬಳಿ ಕೇಳುವಂತಹ ಪ್ರಶ್ನೆ ಹೆಚ್ಚಾಗಿ ಇದೇ ಆಗಿರ್ತದೆ. ಮಾರ್ಚ್ ತಿಂಗಳ ನಂತರ ನಿಮ್ಮ ಆನ್ಲೈನ್ ಟ್ರಾನ್ಸಾಕ್ಷನ್ ನಲ್ಲಿ ಒಳ್ಳೆಯ ಲಾಭವನ್ನ ಕಾಣ್ತೀರಾ. ಆದ್ರೆ ನಿಮ್ಮ ಜನ್ಮ ಜಾತಕದಲ್ಲಿ ಒಮ್ಮೆ ಪರಿಶೀಲನೆ ಮಾಡಿಕೊಂಡು ಮುಂದುವರಿಯಬೇಕಾಗುತ್ತದೆ. ಎಂಎನ್ಸಿ ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಅತ್ಯಧಿಕ ಧನಲಾಭ ಬರಲಿದೆ. ವ್ಯವಸಾಯ ಮಾಡುವಂತಹ ರೈತರಿಗೆ ನಿಮ್ಮ ಬೆಳೆಯಲ್ಲಿ ನಷ್ಟಗಳು ಆಗ್ತಾ ಇತ್ತು. ಈ ನಷ್ಟಗಳೆಲ್ಲ ಕಡಿಮೆಯಾಗಿ ಒಳ್ಳೆಯ ಬೆಳೆಗಳನ್ನ ಬೆಳೆದು ಉತ್ತಮ ಧನಲಾಭವನ್ನ ಪಡೆಯುತ್ತೀರಿ. ವಿದ್ಯಾರ್ಥಿಗಳು ಆಲಸ್ಯವನ್ನ ಬಿಟ್ಟು ನಿಮ್ಮ ವಿದ್ಯಾಭ್ಯಾಸದ ಕಡೆ ಆಸಕ್ತಿಯನ್ನ ತೋರುತ್ತೀರಾ. ನಿಮ್ಮ ಗುರಿ ಮುಟ್ಟಿದ ನಂತರ ನಿಮಗೆ ಮೊಂಡುತನ, ಹಠ, ಅಹಂಕಾರ ಬರಬಹುದು. ಇದು ಕಾಮನ್. ಯಾರಾದ್ರೂ ಅಷ್ಟೇ ಒಂದು ಗೋಲನ್ನ ಅಚೀವ್ ಮಾಡಿದಾಗ, ನಮ್ಮ ಜೀವನದಲ್ಲಿ ಒಂದು ಮಹತ್ತರ ಘಟ್ಟವನ್ನ ತಲುಪಿದ ನಂತರ ಅಹಂಕಾರ ಪಡುವುದು ಸಹಜ. ಆದ್ರೆ ಮಕರ ರಾಶಿಯವರು ಅಹಂಕಾರವನ್ನ ಪಡಬಾರ್ದು, ತುಂಬಾ ಪೊಲೈಟ್ ಆಗಿರಬೇಕು. ವಿಶೇಷವಾಗಿ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ನೀವು ದೊಡ್ಡ ಟಾರ್ಗೆಟ್ ಅನ್ನ ರೀಚ್ ಆದ ನಂತರ, ನಿಮ್ಮ ಗೋಲನ್ನ ಅಚೀವ್ ಮಾಡಿದ ನಂತರ ನೀವು ಅಹಂ ಅನ್ನ ಪಡಬಾರದು. ಯಾಕಂದ್ರೆ ನಿಮ್ಮ ನಕ್ಷತ್ರದ ಅಧಿಪತಿ ಸಾಕ್ಷಾತ್ ಸೂರ್ಯದೇವನೇ ಆಗಿರ್ತಾನೆ. ಆದ್ದರಿಂದ ಹಿಡಿದ ಕೆಲಸ ಗುರಿಯನ್ನ ನೀವು ಮುಟ್ಟೆ ಮುಟ್ತೀರಾ. ಸೂರ್ಯದೇವ ನಿಮಗೆ ಮತ್ತೆ ಅಹಮನ್ನ ಕೊಟ್ಟೆ ಕೊಡ್ತಾರೆ. ಆದ್ದರಿಂದ ಉತ್ತರಾಷಾಢ ನಕ್ಷತ್ರದವರು ವಿಶೇಷವಾದಂತಹ ಗಮನವನ್ನ ವಹಿಸಬೇಕಾಗುತ್ತೆ. ಇದರ ಜೊತೆಗೆ ಇದರ ಜೊತೆಗೆ ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರದವರು ಸಹ ನಿಮ್ಮ ಜೀವನದಲ್ಲಿ ಉನ್ನತ ಗುರಿಯನ್ನ ತಲುಪಿದ ನಂತರ ಅಹಂಕಾರವನ್ನ ಪಡೆದೆ ಅಹಂ ಭಾವನೆ ನಿಮ್ಮ ಮನಸ್ಸಿನಲ್ಲಿ ಬಂದಿದೆ ಆದ್ರೆ ಆ ಕ್ಷಣವೇ ದೇವರು ನಿಮಗೆ ನೀಡಿದಂತಹ ಈ ವರವನ್ನ ನಿಷ್ಫಲವಾಗಿ ಮಾಡ್ತಾನೆ. ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ ಐದರ ನಂತರ ಮಕರ ರಾಶಿರವರ ಜೀವನದಲ್ಲಿ ಹೊಸ ಚೈತನ್ಯ, ಹುರುಪು, ಉತ್ಸಾಹದಿಂದ ಕೂಡಿರುತ್ತದೆ. ಕತ್ತಲೆ ಸರಿದ ನಂತರ ಬೆಳಕು ಬರುವಂತೆ ಕಷ್ಟ ಕಳೆದ ನಂತರ ಸುಖ, ಶಾಂತಿ, ನೆಮ್ಮದಿ ಬಂದೇ ಬರುತ್ತದೆ. ಮಕರ ರಾಶಿರವರಿಗೆ ಎಲ್ಲರಿಗೂ ಶನಿದೇವರು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು, ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ ಎಂದು ಕೇಳಿಕೊಳ್ಳುತ್ತಾ ಶನಿದೇವರನ್ನ ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಎಂದು ನಾನು ಭಾವಿಸ್ತಿದ್ದೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನ ಮರಿಬೇಡಿ. ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಹಾಗೂ ನಿಮ್ಮ ಫ್ಯಾಮಿಲಿ ಗ್ರೂಪ್ನಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಮಾಡಿ. ನಿಮಗೆ ದೇವರಲ್ಲಿ ನಂಬಿಕೆ ಇದ್ರೆ ಓಂ ಶನೀಶ್ವರ ನಮಃ ಎಂದು ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಧನ್ಯವಾದಗಳು.